ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಪುಟಾಣಿ ಸೂಪರ್ ಪವರ್ ಅಂತ ಕರೆಸ್ಕೊಳ್ಳೋ Taiwan ನಲ್ಲಿ ಭಾರಿ ಭೂಕಂಪ ಉಂಟಾಗಿದೆ. 7.4ರ ತೀವ್ರತೆಯ ಭೂಕಂಪ ಉಂಟಾಗಿ ಕನಿಷ್ಠ 4 ಮಂದಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ, 50ಕ್ಕೂ ಅಧಿಕ ಮಂದಿ ಗಾಯಗೊಂಡಿದ್ದಾರೆ. ಈ ಭೀಕರ ಭೂಕಂಪನಕ್ಕೆ ಅಲ್ಲಿನ ಸುಮಾರು 26 ಬಿಲ್ಡಿಂಗ್ಗಳು ಕುಸಿದು ನೆಲಕ್ಕುರುಳಿವೆ. ಇದರಲ್ಲಿ ಸದ್ಯ ಹಲವಾರು ಜನ ಸಿಕ್ಕಾಕೊಂಡಿದ್ದು ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಭೂಕಂಪನದ ಬೆನ್ನಲ್ಲೇ Taiwan ನ ಎಲ್ಲ ರೈಲು ಸೇವೆಗಳನ್ನು ಸ್ಟಾಪ್ ಮಾಡಲಾಗಿದೆ. ಶಾಲೆಗಳ ಕ್ಲಾಸಸ್ ಕ್ಯಾನ್ಸಲ್ ಮಾಡಿ ಸರ್ಕಾರಿ ಕಚೇರಿಗಳಿಗೆ ರಜೆ ಘೋಷಿಸಲಾಗಿದೆ. ಭೂಕಂಪ ಸಂಭವಿಸಿರೋ ಹುವಾಲಿಯನ್ ಕೌಂಟಿಯಲ್ಲಿ ಹೆಚ್ಚಿನ ಸಾವು ನೋವು ಆಗಿರೋ ಶಂಕೆ ವ್ಯಕ್ತಪಡಿಸಲಾಗಿದೆ. ಇದೇ ಪ್ರದೇಶದಲ್ಲಿ 5 ಅಂತಸ್ತಿನ ಬೃಹತ್ ಕಟ್ಟಡ ಭೂಕಂಪಕ್ಕೆ ಭಾಗಶಃ ಕುಸಿದು ನಂತರ ಅಲ್ಲೇ ವಾಲಿದ ಪೊಸಿಷನ್ನಲ್ಲಿ ನಿಂತ್ಕೊಂಡಿದೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಭೂಕಂಪದಿಂದ ಭೂಕುಸಿತ ಕೂಡ ಉಂಟಾಗಿದ್ದು ಗುಡ್ಡದ ಒಂದಿಷ್ಟು ಭಾಗ ಕುಸಿತ ಇರೋ ವಿಡಿಯೋ ಕೂಡ ವೈರಲ್ ಆಗಿದೆ. Taiwan ನಲ್ಲಿ ಉಂಟಾಗಿರೋ ಈ ಭೂಕಂಪನದ ಪರಿಣಾಮ Japan ಮೇಲೂ ಕೂಡ ಆಗಿದೆ. Japan ನಲ್ಲಿ Tsunami ಅಲರ್ಟ್ ಕೊಡಲಾಗಿದೆ. ಸುಮಾರು 3 ಮೀಟರ್ ಎತ್ತರದ ಅಲೆಗಳು Japan ನೈಋತ್ಯ ಕರಾವಳಿ ಭಾಗದಲ್ಲಿ ಅಪ್ಪಳಿಸುವ ಸಾಧ್ಯತೆ ಇದೆ ಅಂತ ಅಲ್ಲಿನ ಸರ್ಕಾರ ವಾರ್ನಿಂಗ್ ಕೊಟ್ಟಿದೆ. ಇತ್ತ ಒಕಿನಾವಾ ಮತ್ತು ಕಗೋಶಿಮಾ ಪ್ರದೇಶಗಳಿಗೆ ಹಾರಾಟ ಮಾಡೋ ಫ್ಲೈಟ್ಗಳನ್ನು Japan ಏರ್ಲೈನ್ಸ್ ಸ್ಟಾಪ್ ಮಾಡಿದೆ. ಅಂದಹಾಗೆ ಈ ಒಕಿನಾವಾ ಪ್ರದೇಶಕ್ಕೆ 1998ರಲ್ಲಿ Tsunami ವಾರ್ನಿಂಗ್ ಕೊಡಲಾಗಿತ್ತು. ಇದಾದ ನಂತರ ಇದೇ ಮೊದಲ ಬಾರಿಗೆ ಈ ಪ್ರದೇಶಕ್ಕೆ Tsunami ಅಲರ್ಟ್ ನೀಡಲಾಗಿದೆ. Taiwan ನ ಭೂಕಂಪ ವಿಚಾರಕ್ಕೆ ಬಂದರೆ 25 ವರ್ಷಗಳ ನಂತರ ಇದೇ ಮೊದಲ ಬಾರಿಗೆ Taiwan ನಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ಪ್ರಬಲ ಭೂಕಂಪ ಉಂಟಾಗಿದೆ. 1999ರಲ್ಲಿ ಅಲ್ಲಿನ ನೌಂಟಾ ಕೌಂಟಿಯಲ್ಲಿ 7.2ರ ತೀವ್ರತೆಯ ಕಂಪನ ಆಗಿತ್ತು. ಆಗ 2,500ಕ್ಕೂ ಅಧಿಕ ಜನರ ಜೀವ ಹೋಗಿತ್ತು. 1300ಕ್ಕೂ ಅಧಿಕ ಜನರಿಗೆ ಗಾಯಗಳಾಗಿದ್ವು. ಈಗ ಮತ್ತೆ ಪ್ರಬಲ ಭೂಕಂಪನ ಉಂಟಾಗಿದೆ. ದೇಶದಲ್ಲಿ ಹತ್ಕೊಂಡ Kachchatheevu ಕಿಚ್ಚಿಗೆ Sri Lanka ಸರ್ಕಾರ ಇದುವರೆಗೆ ಯಾವುದೇ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಆದರೆ ಅಲ್ಲಿನ ಮೀಡಿಯಾಗಳು ಮಾತ್ರ ಭಾರತ ವಿರುದ್ಧ ಲೇಖನಗಳನ್ನು ಪ್ರಕಟ ಮಾಡ್ತಾ ಇವೆ. ಈಗ ಲಂಕಾದ ಪ್ರಮುಖ ಪತ್ರಿಕೆ ಡೈಲಿ ಮಿರರ್ ಇದರ ಬಗ್ಗೆ ಲೇಖನ ಬರೆದಿದೆ. ಅದರಲ್ಲಿ Kachchatheevu ವಿಚಾರದಲ್ಲಿ ಪ್ರಧಾನಿ ನರೇಂದ್ರ Modi ಮತ್ತು ವಿದೇಶಾಂಗ ಸಚಿವ S Jaishankar ನೀಡಿರೋ ಹೇಳಿಕೆಯನ್ನ ನಾವು ಖಂಡಿಸ್ತೀವಿ. ಸದಾ ಎಲ್ಲ ಮ್ಯಾಟರ್ನಲ್ಲೂ ಬಹಳ ಶಾಂತಿಯಿಂದ ನಾರ್ಮಲ್ ಆಗಿ ಪ್ರತಿಕ್ರಿಯೆ ಕೊಡೋ S Jaishankar ಕೂಡ ಪಕ್ಕಾ ರಾಜಕಾರಣಿಯಂತೆ ಆಡಿದ್ದಾರೆ. ತಮಿಳುನಾಡಿನ ಕೆಲ ವೋಟ್ಗಳಿಗಾಗಿ ತಮ್ಮ PM ಜೊತೆಗೆ ಕೈ ಜೋಡಿಸಿದ್ದಾರೆ. ಜನರಲ್ಲಿ ಕೋಮು ಭಾವನೆ ಹೆಚ್ಚು ಮಾಡಿ ವೋಟ್ ಗೆಲ್ಲೋ ತಂತ್ರವನ್ನ ಹೂಡಿದ್ದಾರೆ. ಈ ರೀತಿ ಪದೇ ಪದೇ ಲಂಕಾಗೆ ಸೇರಿರೋ ಪ್ರದೇಶದ ಮೇಲೆ ಹಕ್ಕು ಮಂಡಿಸೋದ್ರಿಂದ Sri Lanka ಭದ್ರತೆ ಬಗ್ಗೆ ಹೆಚ್ಚು ಚಿಂತೆ ಮಾಡಬೇಕಾಗಿ ಬರುತ್ತೆ ಅಂತ ವರದಿ ಮಾಡಿದೆ. ಅಲ್ಲದೆ Kachchatheevu ನ್ನ ಬಿಟ್ಟುಕೊಡೋಕೆ ಅದು ಭಾರತದಲ್ಲ ಅಂತ ಪತ್ರಿಕೆ ಹೆಡ್ಲೈನ್ ಹಾಕೊಂಡಿದೆ. ಏನೋ ಮಿಡಲ್ ಈಸ್ಟ್ನಲ್ಲಿ Iran ಹಾಗೂ Israel ನಡುವಿನ ತಿಕ್ಕಾಟ ಗಂಭೀರ ಸ್ವರೂಪ ಪಡೀತಾ ಇದೆ. Syria ದಲ್ಲಿರೋ Iran ರಾಯಭಾರ ಕಚೇರಿ ಮೇಲೆ ಏಪ್ರಿಲ್ 2ನೇ ತಾರೀಕು Israel ಕ್ಷಿಪಣಿ ದಾಳಿ ಮಾಡಿ ಇಡೀ ಕಟ್ಟಡವನ್ನು ನಾಶ ಮಾಡಿತ್ತು. ಈಗ Iran ಅಧ್ಯಕ್ಷ ಇಬ್ರಾಹಿಂ ರೈಸಿ ಪ್ರತೀಕಾರ ತೀರಿಸ್ಕೊಳ್ತೀವಿ ಅಂತ ಪ್ರತಿಜ್ಞೆ ಮಾಡಿದ್ದಾರೆ. Syria ದಲ್ಲಿರೋ ತಮ್ಮ ರಾಯಭಾರ ಕಚೇರಿ ಮೇಲೆ ದಾಳಿ ಮಾಡಿ ನಮ್ಮ 3 ಪ್ರಮುಖ ಅಧಿಕಾರಿಗಳನ್ನ ಹತ್ಯೆ ಮಾಡಿರೋದಕ್ಕೆ ನಾವು ಸರಿಯಾದ ಉತ್ತರವನ್ನ ಕೊಡ್ತೀವಿ. ಇದೊಂದು ಅಮಾನವೀಯ ದಾಳಿ, ಇದರಿಂದ ಅಂತಾರಾಷ್ಟ್ರೀಯ ಕಾನೂನು ಉಲ್ಲಂಘನೆ ಆಗಿದೆ ಅಂತ ಹೇಳಿದ್ದಾರೆ. ಮತ್ತೊಂದು ಕಡೆ Iran ವಿದೇಶಾಂಗ ಸಚಿವ ಹುಸೇನ್ ಅಮೀರ್ ಈ ದಾಳಿಗೆ Israel ಮಿತ್ರ America ಉತ್ತರ ಕೊಡಬೇಕು ಅಂತ ಒತ್ತಾಯ ಮಾಡಿದರು. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರುವ America, ನಮಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ, ನಾವು ಈ ಪ್ರಕರಣದಲ್ಲಿ ಭಾಗಿ ಆಗಿಲ್ಲ ಅಂತ ಹೇಳಿದೆ. Arunachal Pradesh ದ 30 ಪ್ರದೇಶಗಳಿಗೆ ಹೊಸ ಹೆಸರಿಟ್ಟಿರೋ ಚೀನಾದ ಕ್ರಮಕ್ಕೆ America ವಿರೋಧ ವ್ಯಕ್ತಪಡಿಸಿದೆ. China ಭಾರತ ಗಡಿಯ ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲ್ನಲ್ಲಿ ಚೀನಾದ ಅತಿಕ್ರಮಣದ ನೀತಿ ಸರಿಯಲ್ಲ. ಮಿಲಿಟರಿ ಅಥವಾ ನಾಗರಿಕ ಚಟುವಟಿಕೆಗಳ ಮೂಲಕ ತನ್ನ ಪ್ರಾದೇಶಿಕ ಹಕ್ಕುಗಳನ್ನು ಮುಂದಿಡೋ ಚೀನಾದ ಏಕಪಕ್ಷೀಯ ನಿರ್ಧಾರಕ್ಕೆ ನಮ್ಮ ತೀವ್ರ ವಿರೋಧ ಇದೆ ಅಂತ America ಹೇಳಿದೆ. ಇತ್ತ ಚೀನಾದ ಈ ಕುತಂತ್ರ ಕೆಲಸಕ್ಕೆ ಕೇಂದ್ರ ಭೂವಿಜ್ಞಾನ ಸಚಿವ Arunachal Pradesh ದವರೇ ಆಗಿರೋ ಕಿರಣ್ ರಿಜಿಜು ಛೀಮಾರಿ ಹಾಕಿದ್ದಾರೆ. China ನಮ್ಮ ಜಾಗಗಳಿಗೆ ಯಾಕೆ ಹೆಸರಿಡ್ತಿದೆ ಗೊತ್ತಿಲ್ಲ, ನಾವು ಇದರಿಂದ ತುಂಬಾ ಅಪ್ಸೆಟ್ ಆಗಿದ್ದೀವಿ, ಚೀನಾದ ಈ ಕ್ರಮವನ್ನ ಸಂಪೂರ್ಣವಾಗಿ ರಿಜೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ಈ ವಿಚಾರಕ್ಕೆ ನಮ್ಮ ವಿದೇಶಾಂಗ ಇಲಾಖೆ ಸೂಕ್ತ ಪ್ರತಿಕ್ರಿಯೆ ಕೊಟ್ಟಿದೆ. ಗಡಿಯಲ್ಲಿ ಆಗ್ತಿರೋ ಅಭಿವೃದ್ಧಿ ಕೆಲಸಗಳಿಂದ China ಹೆದರುಕೊಂಡಿದೆ, ಆತಂಕಕ್ಕೊಳಗಾಗಿದೆ. Arunachal Pradesh ದ ಜನ ಯಾವತ್ತಿಗೂ ಭಾರತೀಯರಾಗೇ ಇರ್ತಾರೆ, ಅವ್ರನ್ನ ಭಾರತದಿಂದ ಬೇರ್ಪಡಿಸೋಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತ ರಿಜಿಜು China ವಿರುದ್ಧ ತೀವ್ರ ಆಕ್ರೋಶ ಹೊರಹಾಕಿದ್ದಾರೆ. Gaza ಜನರಿಗೆ ನೆರವು ಕೊಡೋಕೆ ಹೋದಾಗ ವರ್ಲ್ಡ್ ಸೆಂಟ್ರಲ್ ಕಿಚನ್ ಅನ್ನೋ NGO ಸದಸ್ಯರು Israel ದಾಳಿಯಲ್ಲಿ ಪ್ರಾಣ ಕಳ್ಕೊಂಡಿದ್ರು. ಈ ಬಗ್ಗೆ ಈಗ Israel ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ರಿಯಾಕ್ಟ್ ಮಾಡಿದ್ದಾರೆ. ನೆರವು ಕೊಡೋರನ್ನ Israel ಸೇನಾ ಪಡೆಗಳು ಹತ್ಯೆ ಮಾಡಿದ್ದು ನಿಜ ಅಂತ ಒಪ್ಕೊಂಡಿದ್ದಾರೆ. ದುರದೃಷ್ಟವಶಾತ್ ನಮ್ಮ ಸೇನಾ ಪಡೆಗಳು Gaza ಪಟ್ಟಿಯಲ್ಲಿದ್ದ ಅಮಾಯಕರ ಮೇಲೆ ಯಾವುದೇ ಉದ್ದೇಶವಿಲ್ಲದೆ ದಾಳಿ ಮಾಡಿದ್ದಾರೆ. ಯುದ್ಧದಲ್ಲಿ ಇವೆಲ್ಲ ನಡೆಯುತ್ತೆ, ಏನು ಮಾಡೋಕ್ಕಾಗಲ್ಲ, ಆದರೆ ಈ ಬಗ್ಗೆ ನಾವು ತನಿಖೆ ನಡೆಸ್ತೀವಿ, ಮತ್ತೊಮ್ಮೆ ಈ ರೀತಿ ಆಗದಂತೆ ಜಾಗೃತೆ ವಹಿಸ್ತೀವಿ ಅಂತ ಹೇಳಿದ್ದಾರೆ. ಅಂದಹಾಗೆ Gaza ಜನರ ನೆರವಿಗೆ ಧಾವಿಸಿದ್ದ ಈ NGOನ 7 ಮಂದಿ ಸದಸ್ಯರು Israel ದಾಳಿಗೆ ಸಿಕ್ಕಿ ಪ್ರಾಣ ಕಳ್ಕೊಂಡಿದ್ರು. ಈ ವಿಚಾರವಾಗಿ Israel ವಿರುದ್ಧ ಅನೇಕ ರಾಷ್ಟ್ರಗಳಿಂದ ವಿರೋಧ ವ್ಯಕ್ತ ಆಗಿತ್ತು. Israel ಗೆಳೆಯ America ಕೂಡ ದಾಳಿಯನ್ನ ವಿರೋಧಿಸಿತ್ತು. ಇದರ ಬೆನ್ನಲ್ಲೇ ನೆತನ್ಯಾಹು ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ನೈಟ್ ಕ್ಲಬ್ ಒಂದಕ್ಕೆ ಬೆಂಕಿ ಹತ್ಕೊಂಡ ಪರಿಣಾಮ ಕನಿಷ್ಠ 29 ಜನ ಮೃತಪಟ್ಟಿರುವ ಘಟನೆ ಟರ್ಕಿಯಲ್ಲಿ ಆಗಿದೆ. ಅತಿದೊಡ್ಡ ನಗರ ಇಸ್ತಾಂಬುಲ್ನಲ್ಲಿ 16 ಅಂತಸ್ತಿನ ಕಟ್ಟಡದಲ್ಲಿರೋ ನೈಟ್ ಕ್ಲಬ್ ಒಂದರಲ್ಲಿ ಅಗ್ನಿ ಅವಘಡ ಉಂಟಾಗಿತ್ತು. 29 ಜನ ಪ್ರಾಣ ಕಳ್ಕೊಂಡಿದ್ದಾರೆ, ಅನೇಕ ಜನ ಗಾಯಗೊಂಡಿದ್ದಾರೆ. ಘಟನೆಗೆ ನಿಜವಾದ ಕಾರಣ ಇನ್ನಷ್ಟೇ ಸ್ಪಷ್ಟವಾಗಬೇಕಾಗಿದೆ. ಕ್ಲಬ್ ಮ್ಯಾನೇಜರ್ ಸೇರಿದಂತೆ ಐವರನ್ನ ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ ಅಂತ ಮಾಹಿತಿ ಲಭ್ಯ ಆಗಿದೆ. ಈಜಿಪ್ಟ್ ಅಧ್ಯಕ್ಷರಾಗಿ ಮೂರನೇ ಬಾರಿಗೆ ಅಬ್ದುಲ್ ಫತeh ಅಲ್ ಸಿಸಿ ಅಧಿಕಾರ ಸ್ವೀಕರಿಸಿದ್ದಾರೆ. ಕಳೆದ ಡಿಸೆಂಬರ್ನಲ್ಲಿ ನಡೆದ ಚುನಾವಣೆಯಲ್ಲಿ 89.6% ಮತ ಪಡೆದಿದ್ದ ಸಿಸಿ ಮಂಗಳವಾರ ಈಜಿಪ್ಟ್ ಪಾರ್ಲಿಮೆಂಟ್ನಲ್ಲಿ ಪ್ರಮಾಣವಚನ ಸ್ವೀಕರಿಸಿದ್ದಾರೆ. ಇದು ಮಿಲಿಟರಿ ಡಿಕ್ಟೇಟರ್ಶಿಪ್. ಅಮೆರಿಕಾಗೆ ಇಲ್ಲಿದ್ದೇನು ಪ್ರಾಬ್ಲಮ್ ಕಾಣಿಸ್ತಾ ಇಲ್ಲ. ಫ್ರೆಂಡ್ ಇದು ಅಮೆರಿಕದ ಫ್ರೆಂಡ್ಲಿ ಡಿಕ್ಟೇಟರ್. ಇರಲಿ, ಅವರು ಬಳಸಿರೋ ಪದ ನಾವು ಬಳಸೋದು ಬೇಡ. ಈ ಹಿಂದೆ ಒಂದು ಪದ ಬಳಸಿದ್ರು ಅಮೆರಿಕದವರು ಈ ಫ್ರೆಂಡ್ಲಿ ಡಿಕ್ಟೇಟರ್ಸ್ಗೆ. ಈ ಮೂಲಕ 2013ರಿಂದ ಆಡಳಿತ ನಡೆಸ್ತಾ ಇರೋ 69 ವರ್ಷದ ಸಿಸಿ ಈಗ 2030ರವರೆಗೂ ಅಧ್ಯಕ್ಷರಾಗಿ ಕಂಟಿನ್ಯೂ ಆಗ್ತಾರೆ. ಅಂದಹಾಗೆ ಈಜಿಪ್ಟ್ ಅಧ್ಯಕ್ಷರ ಅಧಿಕಾರಾವಧಿ 6 ವರ್ಷ. ಸೆರೆವಾಸ ಅನುಭವಿಸ್ತಾ ಇರೋ ಪಾಕ್ನ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ದೊಡ್ಡ ಆರೋಪ ಮಾಡಿದ್ದಾರೆ. ಪತ್ನಿ ಬುಷ್ರಾ ಬಿಬಿಗೆ ವಿಷಪೂರಿತ ಆಹಾರ ಕೊಡಲಾಗ್ತಾ ಇದೆ, ಅದನ್ನ ಸೇವಿಸಿದ ನನ್ನ ಪತ್ನಿ ನಾಲಿಗೆ ಮೇಲೆ ಗಾಯಗಳಾಗಿವೆ. ಈ ಕೃತ್ಯದ ಹಿಂದೆ ಯಾರಿದ್ದಾರೆ ನನಗೆ ಗೊತ್ತಿದೆ. ಆಕೆಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದಕ್ಕೆ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ಅವರೇ ಜವಾಬ್ದಾರಿ ಅಂತ ಸೇನೆಯ ಮುಖ್ಯಸ್ಥರ ವಿರುದ್ಧ ಇಮ್ರಾನ್ ಖಾನ್ ಗುಟುರು ಹಾಕಿದ್ದಾರೆ. ಅಲ್ಲದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಧೀಶರಿಗೆ ಇಮ್ರಾನ್ ದೂರನ್ನ ಕೊಟ್ಟಿದ್ದಾರೆ. ತೋಷ್ಖಾನ ಸರ್ಕಾರಿ ಗಿಫ್ಟ್ಗಳನ್ನ ಮಾರ್ಕೊಂಡ ಪ್ರಕರಣದಲ್ಲಿ ಇಮ್ರಾನ್ ಪತ್ನಿ ಬುಷ್ರಾ ಜೈಲು ಶಿಕ್ಷೆಯನ್ನ ಅನುಭವಿಸ್ತಾ ಇದ್ದಾರೆ. ಅಂದ್ರೆ ಏನ್ ಮಾಡಿದ್ದಾರೆ ಅಂದ್ರೆ ಅವರ ಖಾಸಗಿ ನಿವಾಸವನ್ನೇ ಜೈಲಾಗಿ ಪರಿವರ್ತಿಸಿ ಅಲ್ಲೇ ಕೂಡ ಹಾಕಿ ಶಿಕ್ಷೆ ಕೊಡಲಾಗ್ತಾ ಇದೆ. ಈ ಹೊತ್ತಲ್ಲಿ ಇಮ್ರಾನ್ ಖಾನ್ ಈ ರೀತಿ ಆರೋಪಗಳನ್ನ ಮಾಡಿದ್ದಾರೆ. ಜರ್ಮನ್ ಫುಟ್ಬಾಲ್ ಅಸೋಸಿಯೇಷನ್ ಮತ್ತು ಅಡಿಡಾಸ್ ಕಂಪನಿ 44 ಸಂಖ್ಯೆ ಹೊಂದಿರೋ ಜರ್ಸಿಗಳ ಮಾರಾಟವನ್ನ ಸ್ಟಾಪ್ ಮಾಡಿದ್ದಾರೆ. 44 ಅಂಕಿಯ ಜರ್ಸಿಗಳನ್ನ ಮಾರಾಟ ಮಾಡೋಕೆ ಮುಂದಾದಾಗ 44 ಇದು ನಾಸಿಗಳ SS ಸಂಕೇತದ ರೀತಿ ಕಾಣಿಸುತ್ತೆ, ಇದು ಹಿಟ್ಲರ್ ಆಡಳಿತದಲ್ಲಿನ ಅರೆ ಸೈನಿಕರ ಪಡೆಯನ್ನ ಹೋಲುತ್ತೆ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದಷ್ಟು ಜನ ಇದು ಯಾವ ರೀತಿಯ ಹಿಪೋಕ್ರಸಿನೋ ಗೊತ್ತಿಲ್ಲ ಆಕ್ರೋಶ ವ್ಯಕ್ತಪಡಿಸಿದ್ರು. ಇದರ ಬೆನ್ನಲ್ಲೇ ಜರ್ಮನ್ ಫುಟ್ಬಾಲ್ ಅಸೋಸಿಯೇಷನ್ ಮತ್ತು ಅಡಿಡಾಸ್ ಕಂಪನಿ 44 ನಂಬರ್ ಇರೋ ಜರ್ಸಿಯ ಮಾರಾಟದಿಂದಲೇ ಹಿಂದೆ ಸರಿದಿವೆ. America ಮತ್ತು China ತಮ್ಮ ದ್ವಿಪಕ್ಷೀಯ ಸಂಬಂಧ ಬಲಪಡಿಸೋಕೆ ಮುಂದಾಗಿವೆ. ಫೋನ್ ಕಾಲ್ ಮೂಲಕ America ಅಧ್ಯಕ್ಷ ಜೋ ಬೈಡನ್ ಮತ್ತು China ಅಧ್ಯಕ್ಷ she Jinping ಇದೀಗ ಮಾತುಕತೆ ನಡೆಸಿದ್ದಾರೆ. ಈ ವೇಳೆ Taiwan ಭಾಗದಲ್ಲಿ ಶಾಂತಿ ಮತ್ತು ಸ್ಥಿರತೆ ಕಾಪಾಡೋ ಅಗತ್ಯತೆಯನ್ನ ಬೈಡನ್ ಒತ್ತಿ ಹೇಳಿದ್ದಾರೆ. ದಕ್ಷಿಣ China ಭಾಗದಲ್ಲಿ ಮುಕ್ತವಾಗಿ ನೌಕಾಯಾನ ಮಾಡೋ ಬಗ್ಗೆ ಕೂಡ ಹೈಲೈಟ್ ಮಾಡಿದ್ದಾರೆ. ಮತ್ತೊಂದು ಕಡೆ she Jinping ಚೀನಾದ ವ್ಯಾಪಾರ ಮತ್ತು ಟೆಕ್ನಾಲಜಿಯ ಡೆವಲಪ್ಮೆಂಟ್ಗೆ America ಅಡೆತಡೆಗಳನ್ನ ಒಡ್ತಾ ಇದೆ ಅಂತ ಹೇಳಿ ಆತಂಕ ವ್ಯಕ್ತಪಡಿಸಿದ್ದಾರೆ ಅಂತ China ಸುದ್ದಿ ಮಾಧ್ಯಮಗಳು ರಿಪೋರ್ಟ್ ಮಾಡಿವೆ. ಉಭಯ ನಾಯಕರ ಮಾತುಕತೆ ವೇಳೆ ಅನೇಕ ಜಾಗತಿಕ ಸಮಸ್ಯೆಗಳ ಬಗ್ಗೆ ಕೂಡ ಡಿಸ್ಕಸ್ ಮಾಡಿದಾರಂತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.